ನೋಡಿ ಸರ್, ಲಕ್ಷ ಜನ ತಪ್ಪನ್ನ ಸರಿ ಅಂತ ಹೇಳಿದ್ರು ಕೂಡ ಅದು ಸರಿ ಆಗೋದಿಲ್ಲ. ಒಬ್ಬೇ ಒಬ್ಬ ಕೂಡ ಸರಿನಾ ಸರಿ ಅಂತ ಹೇಳಿದ್ರೆ ಅದು ಸರಿ ಆಗುತ್ತೆ. This is the reality. We are not on democratic issue on the question of right or wrong. We are guided by the statute, not by any other method. Let us see. Don't argue all those things.
ಎಲ್ಲ ವಿಷಯಗಳಲ್ಲೂ
ಏನು ನೀವು ಅಲ್ಲಿ ನಾನು ಡಿಸ್ಟ್ರಿಕ್ಟ್ ಜಡ್ಜ್ ಆಗಿರುವಾಗಲೇ ಇವೆಲ್ಲ ಒಪ್ತಿರ್ಲಿಲ್ಲ, ಇವಾಗ ಒಪ್ತೀನ ನೀವು ಸರಿ.
ಉತ್ತಮವಾಗಿ, ಉತ್ತಮವಾಗಿ ಮಾಡುವುದು
Never ever. There also I maintain the same standard, little higher standard ನಾವು.
ಎಲ್ಲ ನಿಯಮ ನೀತಿ ಉತ್ತಮವಾದಂಥ ವಿಚಾರಗಳನ್ನು ಪ್ರತಿಯೊಂದು
No question of any mincing the issue. Clarity ಇದೆ, ಕ್ಲಾರಿಟಿ ಪ್ರಕಾರ ಬರೆಯೋಣ.
ವಿಚಾರ ಎಲ್ಲರಿಗೂ
ನೋಡಿ, ನಿಮ್ಮ ಅದೆಲ್ಲ ಏನ್ ಬೇಕೋ ಆಗ್ಬೇಕಾಗಿರೋದು ಅದು ಪ್ರಶ್ನೆ.
ಮತ್ತು ನಮ್ಮ ನೆನಪಿಸಿಕೊಂಡು
Keeping quiet all these years shows ಒಳಗೊಳಗೇನೆ ಹೆಂಗೋ ಒಂದು ನಡ್ದೋಗ್ಬಿಟ್ರೆ ನಡ್ದೋಗ್ಬಿಡ್ಲಿ ಅಂತ.
ಯಾವತ್ತೂ ಕಾಪಾಡ್ತದೆ ಅನ್ನುವಂಥದ್ದು
ಯಾರು ಕೂಡ ಹಂಗೆ ಮಾಡ್ಕೊಳಕ್ಕಾಗಲ್ಲ.
ಕಾಪಾಡುವ
ನೋಡೋಣ, ಅದ್ ನಾನು ಅವತ್ತು ಹೇಳಿದ್ದೀನಿ, ಡಬಲ್ ಇನ್ಸುಲೇಷನ್ ಅದು for a person who is honest, not for the people who are. ಅವ್ರಿಗೆ ಮೇಲ್ನೋಟಕ್ಕೆ ಗೊತ್ತಾಗಿದೆ, ಅವರು ಎಲ್ಲ ಮಾಡಿದ್ದಾರೆ, ಎಲ್ಲ ತಿಳ್ಕೊಂಡಿದ್ದಾರೆ. ಮಾಡಿದಂಥ ಕೃತ್ಯ ಏನು ಭಾಳ ಒಳ್ಳೆ ಕೃತ್ಯ ಅಲ್ಲ. ಇಲ್ಲಿ ಯಾರು ದೇಶಕ್ಕಾದವ್ರಿಲ್ಲ. ಪಿ ಸಿ ಆಕ್ಟ್ನೊಳಗಡೆ ಸಿಕ್ಕಾಕೊಳ್ಳೋಂಥವ್ರು ಅಲ್ಲೆಲ್ಲೋ ಹೋಗಿ ದೇಶಕ್ಕಾದ್ಬಿಟ್ಟು ಪ್ರಾಣ ಕಳ್ಕೊಂಡವ್ರಲ್ಲ. ಭಗವಂತ ಕೊಟ್ಟಂತ ಒಂದು ಉತ್ತಮ ಪೂರ್ವ ಪದವಿ ಪೂರ್ವ ಪುಣ್ಯಾನ ಅಂತ ಜೋಶಿಗೆ ಹೇಳ್ಬೇಕೇನ್ ನಾವ್ ಅದನ್ನ? ಅರವತ್ತಿಗೂ ಏನು ಹೇಳ್ಬೇಕಾಗಿಲ್ಲ, ಅವ್ರಿಗೂ ಹೇಳ್ಬೇಕಾಗಿಲ್ಲ. ಪದವಿ ಪೂರ್ವ ಪುಣ್ಯಾನಾಮ. ಸುಮ್ ಸುಮ್ಮನೆ ಎಲ್ಲರಿಗೂ ಕೆಲಸ ಸಿಗೋದಿಲ್ಲ. ಸಿಕ್ಕಂತ ಕೆಲಸನ ಅದಕ್ಕೊಂದು ಓದ್ ತೆಗೆದುಕೊಂಡಿರ್ತೀರಿ, ಅದಕ್ಕೆ ತಕ್ಕನಂಗೆ ಮಾಡಿ. ಮಾಡಿದಾಗ ಇರ್ತಾರೆ some disgruntled people will be there who will be questioning. ಎಲ್ಲಾರನು ಎಲ್ಲ ಸಂದರ್ಭದಲ್ಲೂ ಕ್ವಶನ್ ಮಾಡಿದರೆ ಇಲ್ಲೂ ಕ್ವಶನ್ ಮಾಡ್ತಾರೆ. ಇಂಥವೆಲ್ಲ ಬರುತ್ತೆ. ಇಂಥವೆಲ್ಲ ಟೆಸ್ಟಿಂಗ್ ಪೀರಿಯಡ್ ಬಂದಾಗ ಒಳಗಡೆ ಹೋಗ್ಬಿಟ್ಟು ಅಗ್ನಿ ಪರೀಕ್ಷೆಗೆ ಹೋಗಿ ಪುಟ್ವಿಟ್ಟ ಚಿನ್ನ ಹೊರಗೆ ಬನ್ನಿ, ನೋಡೋಣ ಬೇಕಾರೆ.
ಸೀತೆಗೆ ತಪ್ಪಲಿ ಇಲ್ಲ, ಸೀತಾಗೆ ತಪ್ಪಲಿಲ್ಲ ಅಗ್ನಿ ಪರೀಕ್ಷೆ.
All right, all right. ಅದನ್ನೇ ನಾನು ಹೇಳ್ಬೇಕು ಅಂತಿದ್ದೆ, ನೀವೇ ಹೇಳಿದಿರಿ, ಒಳ್ಳೇದಾಯ್ತು.
ಪರೋಕ್ಷವಾಗಿ ವಿಮರ್ಶಿಸಿದಾಗ
ಸೀತಾಮಾತೆಗಿಂತ ನಿಮ್ಮವ್ರು ಪ್ಯೂರು ಅಂತಂದ್ರೆ ಅದನ್ನ ಪ್ರೂವ್ ಮಾಡ್ಕೊಂಡು ಬನ್ನಿ, ತೀರ್ಮಾನ ಮಾಡೋಣ. ಅವ್ರು ಹಾಕ್ಲಿ, ಅವ್ರು ಹಾಕ್ಲಿ.
ಅರ್ಥವನ್ನು ಮಾಡಿಕೊಂಡು ಪ್ರತಿಯೊಂದು ವಿಷಯದಲ್ಲಿ
ಅದೇ ಇವತ್ತು ಒಂದ್ ಡೇಟ್ ಇದ್ರೆ ಸ್ವಲ್ಪ ಏನಾದ್ರು ಆಗುತ್ತೆ, ಆಮೇಲೆ ನೋಡೋಣ, ಕರೆಕ್ಟ್.
ಸಹ ಒಂದು ಆಗ್ತದೆ.
ಆಮೇಲೆ ನೋಡೋಣ.
Serial number twenty-nine, Kemparaju.
Yes sir. Gaurav, yes sir, yes sir.
ಅದು
ಇಪ್ಪತ್ತು ಸಾವಿರ ಕೊಟ್ರಿ ಹೋದ್ ಸರ್ತಿ, ಇವತ್ತೆಷ್ಟು ಕೊಡ್ತಾ ಇದ್ದೀರಿ?
ಮಿಕ್ ಮಿಕ್ಕಿದ ಮೂವತ್ತೈದು ಕೊಡ್ತಾರಂತ ಸ್ವಾಮಿ.
ಆ
ಮಿಕ್ಕಿದ ಮೂವತ್ತೈದು, ಇನ್ನು ಐವತ್ತು ಪರ್ಸೆಂಟ್ ಟ್ರಯಲ್ ಕೋರ್ಟಲ್ಲಿ ಇದೆ.
ಇವಾಗ ಕೊಟ್ರೆ ಇಸ್ಕೊಂಡ್ಬಿಟ್ರೆ ಮುಗ್ದೋಯ್ತಲ್ಲ, ಕೊಡಿ ಈಗ.
ಅಷ್ಟೇ ಸ್ವಾಮಿ.
State expense.
Sir ಕೊಡಿ, ಏನ್ ದುಡ್ಡು ಕೊಡ್ಬೇಕೋ ಕೊಡಿ, ಯಾಕೆ ಸುಮ್ಮನೆ ಜೇಬಲ್ ಇಟ್ಕೊಂಡಿರೋದನ್ನ ತೆಗ್ಯಕ್ಕೆ ಇಷ್ಟೊತ್ತು? ಕೊಟ್ಬಿಡಿ ಅವ್ರಿಗೆ,
Five, five thousand.
ಕೊಡಿ, ಅದೇನಿದೆಯೋ ಕೊಡಿ.
ಎಷ್ಟಿದೆಯಾ? ಇದೆ.
ಎಷ್ಟಿದೆಪ್ಪ ಅದು
Fifty thousand.
ಇನ್ನೂ ಐದು ಉಳೀತದೆ ಸ್ವಾಮಿ.
ನೋಡಿ, ಅದನ್ನ ಬಿಡಿ ಅಂತ ಕೇಳ್ತಾರ ಅವ್ರು. ನಿಮ್ ಕೇಳಿಪ್ಪ ಅದನ್ನ.
ಇದು ಮಾಡಿದ್ರೆ ಆಮೇಲೆ ಹೋಗ್ಲಿ ಬಿಟ್ಟು
ಅದಕ್ಕೆ ಮೆಮೊ ಹಾಕ್ಬಿಡಿ, ಬರ್ಕೊಳ್ಳಿ.
ಆಗ್ಬೋದು.
Sum rupees thirty thousand tendered today by the counsel for revision petitioner to the respondent complainant who is present before the court. Same is acknowledged in the order sheet. Full stop. Next para. Memo filed reporting the settlement for the amount in a sum of rupees ಎಷ್ಟಾಯ್ತು ಒಟ್ಟು?
ಒಟ್ಟು ಐವತ್ತಾಯ್ತು ಸ್ವಾಮಿ. ಒಟ್ಟು ಐವತ್ತು ಸಾವಿರ ಕೊಟ್ಟಿದ್ದಾರೆ.
ಫಿಫ್ಟಿ ತೌಸಂಡ್. ಅಲ್ಲೆಷ್ಟಿದೆ deposit?
Fifty ಐವತ್ತೈದು ಸಾವಿರ ಇದೆ
Fifty eight.
In a sum of rupees one lakh five thousand as full and final settlement in respect of the lease. Full stop. Actually, the trial court has imposed the fine of rupees one lakh fifteen thousand, of which one lakh ten thousand was ordered to be paid as compensation. Full stop. Taking note of the payment of rupees fifty thousand paid before this court and sum of rupees fifty-five thousand which is in deposit before the trial court, comma, still there is a shortage of five thousand rupees, but respondent complainant agrees to receive one lakh five thousand as the full and final settlement. First. Further, comma, since the sum of rupees five thousand was ordered to be paid as fine to the state for defraying expenses needs to be set aside, taking note of the fact that the lessee is privy to the parties and no state machinery is involved. Accordingly, following order. Criminal revision petition allowed in part as against the sum of rupees one lakh ten fifteen thousand imposed by the trial magistrate for the offence under section one thirty-eight of the Negotiable Instrument Act, comma, complainant has received rupees fifty thousand in two installments before this court in cash and agree to withdraw sum of rupees fifty-five thousand which is in deposit before the court, trial court, trial court or first appellate court,
Trial court, trial.
Trial court sir.
trial court, and give concession of rupees five thousand. Accordingly, fine amount imposed by the trial court is modified to sum of rupees one lakh five thousand and entire sum is to be paid as compensation to the complainant. First, ಮೂರು. Direction to pay the fine amount of rupees five thousand to the state out of the fine amount is hereby set aside. Amount in deposit is ordered to be withdrawn by the complainant under due identification. Yes, sir.
Much of
ಹ್ಮ್ Jagadish.